ಕಾಣಿಸಿಕೊಂಡೆ.
ಸರಿ.
ಇದೇ ಅವಿಧಿಯುಕ್ತವಾದದ್ದು.
ಓಹೋ.
ಈಗ ಕೊಡ್ಲಿಕ್ಕೆ ಪುತ್ರಕಾಮೇಷ್ಟಿಯಲ್ಲಿ ಅವಕಾಶ ಉಂಟಾ?
ಹ್ಮ್.
ಮಂತ್ರ ಉಂಟಾ?
ಹ್ಮ್.
ಹಿಂದೆ ಯಾರಾದರೂ ಕೊಟ್ಟಿದ್ದಾರಾ?
ಹ್ಮ್.
ಬಿಡುವ, ಹೇಳುವ, ಎಲ್ಲದ ಕೇಳುವ.
ಹ್ಮ್. ಹ್ಮ್. ಹ್ಮ್.
ಒಂದು ಯಾಗದಲ್ಲಿ ತಪ್ಪಾದ ಉಪಕ್ರಮ ಮಾಡಿದರೆ ಯಾಗ ಮಂಟಪವನ್ನು ಇಂದ್ರ ಪ್ರವೇಶಿಸಿ ಅದನ್ನು ತಡೀಬೇಕು ಎಂಬುದಕ್ಕೆ ಯಾವುದು ವಿಧಿ?
ಹ್ಮ್. ಅ ಅ
ಯಾವುದು?
ಇದೇ ವಿಧಿ, ನಾನು ತಡೆಯುತ್ತಾ ಇರುವುದೇ ವಿಧಿ.
ಪುತ್ರಕಾಮೇಷ್ಟಿ ಮಾಡುವುದಕ್ಕೆ ನಾನು ಹೇಳಿದ್ದೇ ವಿಧಿ, ಮುಗೀತು ವಿಷಯ.
ನೀನು ಇಂದ್ರ ಆ
ಅಲ್ಲ, ನೀನು ಅದಲ್ಲ, ಅದು ಮಂತ್ರಾಧೀನರು ದೇವತೆಗಳು, ತನ್ಮಂತ್ರಂ ಬ್ರಾಹ್ಮಣಾಧೀನಂ.
ಆ ಆ ಹ್ಮ್.
ಆದ್ದರಿಂದಲೇ ಬ್ರಾಹ್ಮಣೋ ಮಮ ದೇವತಾ ಅಂತ ಯಜಮಾನ ಹೇಳಿಯಾಗಿದೆ.
ಹ್ಮ್.
ಆ ಕಾರಣದಿಂದ ಮಂತ್ರಾಧೀನವಾಗಿ ಯಾರಿಗೆ ಉಂಟೋ, ಮಂತ್ರ ತನ್ನನ್ನು ತಾನು ಯಾರಿಗೆ ಅಧೀನವಾಗಿಸಿದೋ ಅವ ಹೇಳಿದ್ದು ಕಲ್ಪ.
ಹ್ಮ್. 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 ಆ ಆ
ಆದ್ದರಿಂದ ನಿನಗೇ ವಿಧಿ ಇಲ್ಲದೆ ಅವಿಧಿಪೂರ್ವಕವಾಗಿ ನೀ ಪ್ರಕಟನಾದ ಮೇಲೆ ಎದುರಾಳಿಯ ವಿಧಿಲೋಪವನ್ನು ನೀನು, ಕ್ರಿಯಾಲೋಪವನ್ನು ನೀನು ಎತ್ತಿ ಆಡುವುದಕ್ಕೆ ಪ್ರಾಥಮಿಕವಾದ ಅರ್ಹತೆಯನ್ನು ಕಳ್ಕೊಳ್ತಿದ್ದೊಂದು ವಿಷಯ ಅಲ್ಲ.
ಆ ಆ ಆ ಹ್ಮ್. ಈಗ ಒಂದು ವಿಷಯ ಆಯ್ತಲ್ಲ. ಈಗ ನಾನು ಪ್ರಕಟನಾಗಿ ನಿಂತಿದ್ದೇನೆ. ಈಗ ನೀನು ಮಂತ್ರದಲ್ಲಿ ಇಂದ್ರಾಯ ಸ್ವಾಹ ಅಂತ ಹೇಳುವುದು ಇದೇ ಇಂದ್ರನಿಗೆ ಹೌದಲ್ಲ? ಹೌದಲ್ಲ?
ಒಂದು ವಿಷಯ ಉಂಟು.
ಏನು?
ಶ್ರಾದ್ದದಲ್ಲಿ ಪಿಂಡ ಕೊಡುವಾಗ ಪಿತೃದೇವತೆಯೇ ಪಿತೃದೇವತೆಗಳ ಲೋಕದಿಂದ ಮುಖ ಕಾಣಿಸಿ
ಹ್ಮ್. ಹ್ಮ್. ಹಾ.
ವಿಧಿ ಏನು ಗೊತ್ತುಂಟಾ?
ಏನು?
ಪಿತೃದೇವತೆಯ ಮುಖವನ್ನು ಪ್ರತ್ಯಕ್ಷವಾಗೋ ನಮ್ಮ ಅಜ್ಜ ನಮ್ಮ ಮುತ್ತಜ್ಜ ಕಾಣಿಸಿಕೊಂಡು ಪಿಂಡ ನಿಮಗೆ ಕೊಡ್ಲಿ ನಿಮಗೆ ಕೊಡ್ಲಿಕ್ಕೆ ವಾಯಸದ ರೂಪದಲ್ಲಿ ಕೊಡ್ತಾ ಇದ್ದದ್ದು, ತೆಕ್ಕೊಳ್ಳಿ ಅಂತ ಕೊಡ್ಲಿಕ್ಕಿಲ್ಲ.
ಹ್ಮ್. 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 ಇಲ್ಲ.
ಪ್ರಕಟನಾದದ್ದು ತನ್ನ ಪಿತೃವೇ ಆದದ್ದು, ಅದು ಕೊಂಡೋಗಿ ಸಲ್ಲಬೇಕಾದದ್ದು ವಾಯಸದ ರೂಪದಲ್ಲಿ.
ಹ್ಮ್. ಅ ಹ್ಮ್.
ಆದ್ದರಿಂದ ಪ್ರಕಟನಾದವನು ಇಂದ್ರನೇ ಆದರು.
ಅ
ಅಗ್ನಿಮುಖ ವೈ ದೇವಾಹ, ದೇವತೆಗಳು ನಮಗೆ ಆರಾಧನೆ ಮಾಡುವಾಗ ಸಿಗಬೇಕಾದದ್ದು ಅಗ್ನಿಮುಖದಲ್ಲಿ.
ಹ್ಮ್. ಹ್ಮ್. ಆ
ಅಗ್ನಿಮುಖಕ್ಕಿಂತ ಬಹಿರಾವರಣದಲ್ಲಿ ಪ್ರಕಟನಾಗಿ ಪುಲಿಸವಾಣಿಯಾಗಿ ನಾನು ನಿಯಂತ್ರಕ ಅಂತ ಬಂದರೆ ಆಗ ಅವನು ಅಮಾನ್ಯನಾಗುತ್ತಾನೆ.
ಹ್ಮ್. ಆ ಹ್ಮ್. ಅ ಹ್ಮ್.
ಅಗ್ನಿಕುಂಡದಲ್ಲಿ ಮಂತ್ರವಿ ಮಂತ್ರವಿಧಿಪೂರ್ವಕವಾಗಿ ಆವಾಹಿತನಾಗಿ ಕೊಡಲ್ಪಡುವಾಗ ಸಮ್ಮಾನ್ಯನಾಗುತ್ತಾನೆ.
ಹ್ಮ್. ಹ್ಮ್. ಆ ಇರ್ಲಿ ಕೇಳು, ಅದಕ್ಕೆ ಉತ್ತರ ಕೇಳು.
ಈ
ನೀನು ವಿಧಿಯನ್ನು ಮೀರಿ ನಿನ್ನದ್ದಾಗಿರುವಂತಹ ಕೃತ್ರಿಮವಾದ ಮಂತ್ರ ಪ್ರಯೋಗವನ್ನು ಮಾಡಿ ಇಂತಹ ಕಾರ್ಯಕ್ರಮವನ್ನು ಮಾಡ್ತಿ ಅಂತಾದ್ರೆ ನಾವು ಪ್ರಕಟರಾಗಿಯೇ ನಿಲ್ಲುವುದು.
ಅಲ್ಲ, ಇರ್ಲಿ, ನೀ ಪ್ರಕಟನಾದದ್ದಕ್ಕೆ ಆಕ್ಷೇಪ ಹೇಳಿದ್ದು ಅಂತಂದ್ರೆ
ಆ. ಇಷ್ಟಕ್ಕೂ ನೀನು ಕೊಡುವುದಕ್ಕೆ ಮುಂದಾದದ್ದು ಯಾಕೆ ಅಂತ ಪೂರ್ವಭಾವಿಯಾಗಿ ನಾವು ವಿಷಯವನ್ನು ತೆಗೆದ್ರೆ, ವೃದ್ಧನಾದಂತಹ ನಿನ್ನನ್ನು ಯುವಕ ಮಾಡಿದಂತಹ ಅಶ್ವಿನಿ ದೇವತೆಗಳಿಗೆ ಸಂಬಳ ಕೊಡ್ಲಿಕ್ಕೆ ಹೊರಟದ್ದು ನೀನು.
ಹೌದೇ?
ನೀನು ಸಂಬಳ ಕೊಡು, ಕೊಡಬೇಡ ಅಂತ ಹೇಳುವುದಿಲ್ಲ.
ಅಲ್ಲ, ನೀವು ಅಲ್ಲ, ನಾನು
ಯಾರ್ಯಾರ ಮನೆ ಅಂಗಳದಲ್ಲಿದ್ದದ್ದನ್ನು ಮಾರಾಟ ಮಾಡಿ ನೀನು ಸಂಬಳ ಕೊಡುವುದು ಬೇಡ.
ನೀನು ಸ್ವರ್ಗದಿಂದ ತಂದು ಏನಾದರೂ ಇಲ್ಲಿ ಕೊಟ್ಟರೆ ಅದೊಂದು ಸಮ್ಮಾನ್ಯವಾದದ್ದು, ಗೌರವ
ಹ. ಹ.
ಹ್ಮ್
ಪ್ರಸಾದ ಅಂತ ಎಲ್ಲ ಬಾರಿ ಸ್ವೀಕರಿಸಲಿಕ್ಕಾಗುವುದಿಲ್ಲ.
ಆ
ಪಾತಾಳದಿಂದ ಹೆಕ್ಕಿ ತಂದು ಇಲ್ಲಿ ಬಿಕ್ಕಿದರೆ ಅದನ್ನು ಅಲ್ಲಿಯೇ ನೆಲಕ್ಕೆ ಬೀಳಲಿ ಅಂತ ಬಿಡ್ತೇನೆ ಬಿಟ್ಟರೆ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗುವುದಿಲ್ಲ.
ಹ್ಮ್ ಆ ಹ್ಮ್ ಆ
ಆದ್ದರಿಂದ ಚಂಡಮದ್ದಲೆಯವರಿಗೆ ಚಕ್ರತಾಳದವರಿಗೆ ಮಾತಾಡ್ಲಿಕ್ಕಿದ್ದದ್ದು ಅವರ ಹತ್ರ ಮಾತಾಡು, ಋಷಿಯಿಂದ ಅದಕ್ಕೆ ಪ್ರತಿಕ್ರಿಯೆ ನಿರೀಕ್ಷಿಸುವುದು ಬೇಡ.
ಹ್ಮ್ ಆ ನಿನ್ನಲ್ಲಿ ಕೇಳುವೂ ಇಲ್ಲ.
ಅದು ಅಲ್ಲ ಅಲ್ಲಲ್ಲ ನೀನು ಅಲ್ಲಲ್ಲ ಅಲ್ಲಲ್ಲ ನಾನು ಹೇಳಿದ್ದು ನಿನಗೆ
ಯಾರ್ಯಾರಲ್ಲಿ ಹೇಳಿದ್ದನ್ನು ನೀನು ಹೆಕ್ಕಿ ತೆಗಿಬೇಕು ಅಂತಲೂ ಇಲ್ಲ. ನಿನಗೆ ಕೇಳ್ತದೆ ಅಂತಾದ್ರೆ ಕೇಳಿದ್ದಕ್ಕೆ ಉತ್ತರವನ್ನು ಕೇಳು.
ಅಲ್ಲಲ್ಲ ಹೇಳ್ತೇನೆ.
ವಿಧಿಪೂರ್ವಕವಾಗಿ ಪುತ್ರಕಾಮೇಷ್ಟಿಯಲ್ಲಿ ಪದ್ಧತಿಯಂತೆ ಯಾವ ಮಂತ್ರಗಳು ಅದರಲ್ಲಿ ಉಂಟೋ? ಅಶ್ವಿನಿ ದೇವತೆಗಳಿಗೆ ಸೋಮರಸ ಕೊಡುವುದು ಉಂಟೋ? ನೀನು ಯಾಕೆ ಕೊಡುವುದು?
ಮಂತ್ರಕ್ಕೆ ಮಂತ್ರಕ್ಕೆ ದೇವತೆ ಯಾರು ಅಂತ ನಿರ್ಣಯಿಸುವುದು ಹೇಗೆ?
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 ವಿಧಿಪೂರ್ವಕವಾಗಿ ಉಂಟಲ್ಲ.
ಯಾವುದು ವಿಧಿ?
ಪುತ್ರಕಾಮೇಷ್ಟಿಯಲ್ಲಿ ಪ್ರಧಾನವಾದಂತಹ ದೇವತೆಗಳು ಯಾರು?
ಮಂತ್ರಕ್ಕೆ ಮಂತ್ರ ಮಂತ್ರಕ್ಕೆ ಇದು ದೇವತೆ ಅಂತ ನಿರ್ಣಯಿಸುವುದಕ್ಕೆ ವೈದಿಕವಾದ ವಿಧಿ ಯಾವುದು?
ಆ ಆ ಯಾವುದು?
ಯಾವುದು ಅಂತ ಎಂತದ್ದು ಮಂತ್ರ?
ಮಂತ್ರವೇ.
ಹೌದು, ಮಂತ್ರದಲ್ಲಿ ಏನು, ಯಾವುದನ್ನು ಆಧರಿಸಿ ಈ ಮಂತ್ರ ಪ್ರತಿಪಾದ್ಯನಾದ ದೇವತೆ ಇವ, ಈ ಮಂತ್ರಕ್ಕೆ ಋಷಿ ಇದು ಇವನು, ಇದಕ್ಕೆ ಛಂದಸ್ಸು ಇದು.
ಮ ಏನು? ಆ ಆ ಆ ಹ್ಮ್ ಹ್ಮ್
ಋಷಿ, ದೇವತೆ ಮತ್ತು ಛಂದಸ್ಸನ್ನು ಒಂದು ಋಕ್ಕಿಗಾಗಲಿ, ಯಜುರ್ಮಂತ್ರಕ್ಕಾಗಲಿ, ಸಾಮವೇದದಲ್ಲಿ ಉಕ್ತವಾದ ಸಾಮಗಳಿಗಾಗಲಿ, ಅಥರ್ವವೇದೋಕ್ತವಾದ ಮಂತ್ರಗಳಿಗಾಗಲಿ ಋಷಿಯನ್ನು, ದೇವತೆಯನ್ನು, ಛಂದಸ್ಸನ್ನು ನಿರ್ಣಯಿಸುವುದಕ್ಕಿದ್ದ ಉಪಕ್ರಮ ವಿಧಾನಕ್ಕೆ ಪ್ರಮಾಣ ಯಾವುದು?
ಆ ಹ್ಮ್ ಆ ಆ ಹ್ಮ್ ಹ್ಮ್ ಆ ಆ
ದೇವತೆಗಳು ಹೇಳಿದ್ದು, ಋಷಿಗಳು ಸಾಧಿಸಿದ್ದು ಯಾವುದು?
ಹ್ಮ್ ಇದು ತನಕ ನಡೆದು ಬಂದಂತಹ ಪದ್ಧತಿ.
ಈಗ ನಾನು ನಾನು ಅಲ್ಲ, ಇಷ್ಟು ಇಷ್ಟು ತನಕ ಇರಲಿ.
ಆ
ಈಗ ನಾನು ಮಾಡಿದ್ದನ್ನು ತಪ್ಪು ಅಂತ ಹೇಳಬೇಕಾದ್ರೆ ನಾನು ಆಯ್ಕೆ ಮಾಡಿದ್ದು ಯಾವುದು ತಪ್ಪು ಅಂತ ಹೇಳಬೇಕಲ್ಲ, ಹೇಗೆ ತಪ್ಪು
ಆ ಎಲ್ಲವೂ ತಪ್ಪೇ. ಪುತ್ರಕಾಮೇಷ್ಟಿ ಮಾಡುವ ಉದ್ದೇಶ ಏನು?
ಹೇಳ್ತೇನೆ. ಅದು ಅದು ಅದಲ್ಲ ವಿಷಯ, ಅದಲ್ಲ ವಿಷಯ ಅದು ಮತ್ತೆ ನೀನು ಎಷ್ಟು ಕೇಳಿದ್ರು ಹೇಳ್ತೇನೆ, ನೀನು ಕೇಳಿದ ಅಷ್ಟಕ್ಕೂ ಹೇಳ್ತೇನೆ.
ಅಲ್ಲ, ಪುತ್ರಕಾಮೇಷ್ಟಿ ಮಾಡುವ ಉದ್ದೇಶ ಏನು ಮತ್ತೆ? ಹಾ ಹಾ
ಯಾಕೆಂದ್ರೆ ಇದು ಕ್ರಿಯೆ ತೊಡಗಿಸಿದ್ದು ನಾನು.
ಹ್ಮ್
ಆದರೆ ಒಂದು ಮಂತ್ರದಲ್ಲಿ ಋಷಿ, ದೇವತೆ, ಛಂದಸ್ಸು ಇದನ್ನು ನಿರ್ಣಯಿಸುವುದು ವೇದ ಮಂತ್ರಗಳಲ್ಲಿದ್ದ ಅಕ್ಷರ, ಅಕ್ಷರ ಸಂಯೋಗದಿಂದ ಸಿದ್ಧವಾಗುವ ಅರ್ಥ, ಅದನ್ನು ಸ್ಫುರಿಸುವಂತೆ ಋಷಿ ಮನೀಷಿಗಳಾದವರು ನಿರ್ಣಯಿಸುವುದು.
ಹಾ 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 ಹ್ಮ್ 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 ಹ್ಮ್
ಆ ಕಾರಣದಿಂದ ಈಗ ನೀನು ಮಾಡಿದ, ನೀನು ಭಾಗವಹಿಸಿದ್ದರಲ್ಲಿ ಕೆಲವು ಯಾಗಗಳಲ್ಲಿ ಕೆಲವರಿಗೆ ಆಹುತಿ ಇರಲಿಲ್ಲ, ಕೆಲವರಿಗೆ ಆಹುತಿ ಕೊಡಬಾರದು ಅಂತಲೇ ಯಾಗ ಮಾಡಿದ್ದರನ್ನು ನೀನು ಪ್ರಕಟನಾಗಿ ಭಾಗಿಯಾಗಿದ್ದಿ.
ಹ್ಮ್ ಹ್ಮ್ ಹಾ ಹ್ಮ್ ಆ ಹ್ಮ್
ಆ ಬಳಿಕ ಅದೇ ಯಾಗದಲ್ಲಿ ಅವರಿಗೆ ಆಹುತಿ ಕೊಡಬೇಕು ಅಂತ, ಆಹುತಿ ಕೊಡದಿದ್ರೆ ಆ ಯಾಗ ಆಗ್ತದೆ.
ಆ ಆ
ಆ ಯಾಗದ ವಿಧಿಯಲ್ಲಿ ಅವರಿಗೆ ಆಹುತಿ ಇಲ್ಲ.
ಹ್ಮ್ ಹ್ಮ್
ಅದೇ ದೇವತೆಗೆ ಆ ಯಾಗದಲ್ಲೇ ಆಹುತಿ ಉಂಟು ಅಂತ ನಿರ್ಣಯ ಆದದ್ದು ದೇವ ಸದಸ್ಯರಲ್ಲಿ ಋಷಿಗಳೊಪ್ಪುವ ವಿಧಾನದಲ್ಲಿ ಹೌದಾದರೆ, ಒಂದು ಪೂರ್ವ ಕ್ರಿಯೆಯಲ್ಲಿ ಆಹುತಿ ಇಲ್ಲದ ಸ್ಥಿತಿ ಇದ್ದರೂ ಅದಕ್ಕೆ ಪರಿಷ್ಕಾರ ಮಾಡಿ ಸಂಯೋಜಿಸಿ ಲೋಕಮಂಗಳಕಾರಕವಾಗುವಂತೆ ಆಹುತಿ ಕೊಡಬಹುದು ಎಂಬುದು ದಕ್ಷದಿಂದ ಪ್ರವರ್ತಿತವಾದ ಮಖದಲ್ಲಿ ಲೋಕದಲ್ಲಿ ಸಿದ್ಧಾಂತ ಆದ ಮೇಲೆ ನಿನ್ನೆ ಮಾಡಿದ ಪುತ್ರಕಾಮೇಷ್ಟಿಯಲ್ಲಿ ಯಾವ ಅಶ್ವಿನಿ ದೇವತೆಗಳಿಗೆ ಸೋಮಪಾಯಿಗಳಾಗುವ ಅರ್ಹತೆ ಇಲ್ಲವೋ ಅವರಿಗೆ ಔಚಿತ್ಯವನ್ನು ಕಂಡು ಮಂತ್ರದಲ್ಲಿದ್ದ ಅಕ್ಷರಗಳ ಮೂಲಕವಾಗಿ ಅಶ್ವಿನಿ ದೇವತಾ ಪ್ರತಿಪಾದಕವಾದ ಮಂತ್ರಗಳನ್ನೇ ನಾನು ಉಚ್ಚರಿಸಿದ್ದು.
ಹ್ಮ್ ಹ್ಮ್ ಆ ಹ್ಮ್ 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 ಆ ಆ ಹ್ಮ್ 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 ಹ್ಮ್
ಅವರಿಗೆ ಅದರ ಮೂಲಕವೇ ಸೋಮಪಾನವನ್ನು ನಾನು ಮಾಡಿಸುವುದಕ್ಕೆ ಹೊರಟದ್ದು, ಅದನ್ನು ಅಗ್ನಿಮುಖದಲ್ಲೇ ಮಾಡಿಸುವುದಕ್ಕೆ ಹೊರಟದ್ದು.
ಹ್ಮ್
ಆ ಕಾರಣದಿಂದ ನಿನ್ನೆ ಇಲ್ಲದಿದ್ದದನ್ನು ಇಂದು ಕೊಟ್ಟರೆ ಅದು ಈ ಪೂರ್ವ ಪ್ರಕರಣ ಇರುವಾಗ ಇಲ್ಲಿ ಇದು ಅಸಾಧು ಅಸಿಂಧು ಅಂತಾಗುವುದು ಹೇಗೆ?
ಆ ಹ್ಮ್ ಹ್ಮ್ ನೀನು ಹೇಳಿದ್ದರಲ್ಲೇ ಉತ್ತರ ಉಂಟು, ನಾನು ಹೇಳಬೇಕು ಅಂತ ಇಲ್ಲ. ದಕ್ಷಾಧ್ವರದಲ್ಲಿ ನಡೆದಿರುವಂತಹ ಒಂದು ಅಧ್ವರ ಲೋಕದಲ್ಲಿ ಮಾರಕವಾದದ್ದು ಎನ್ನುವುದನ್ನು ಮೂರು ಮೂರ್ತಿಗಳ ಆದಿಯಾಗಿ ನಿರ್ಣಯಿಸಿ ಕೊಟ್ಟ ಕೊನೆಗೆ ಅನ್ಯಾಯ ಮಾಡಿದಂತಹ ದಕ್ಷನಿಗೊಂದು ಪ್ರಾಯಶ್ಚಿತ್ತ ಸ್ವರೂಪ ಆಗಿ ಲೋಕಮಾನ್ಯ ಅಂತ ತಿಳಿದದ್ದು. ಈ ಪ್ರಕರಣದಲ್ಲಿಯೂ ಹಾಗೆ ನಾನು ಆಕ್ಷೇಪ ಎತ್ತಿದ್ದನ್ನು ಅದು ಸರಿಯಿಲ್ಲ ಇಂದ್ರ ಅಂತ ಕೇಂದ್ರದಿಂದ ಬಂದು ಯಾರಾದರೂ ಹೇಳಿದ್ರೆ, ಮೂರು ಮೂರ್ತಿಗಳು ಒಬ್ಬರು ಇದಕ್ಕೆ ಪ್ರವೇಶ ಮಾಡಿದ್ರೆ ನಾನು ಬಿಡಬಹುದೋ ಏನು? ಇಲ್ಲದೇ ಇದ್ರೆ ನೀನೋ ಮತ್ತೊಬ್ಬನೋ, ಇನ್ನು ನಾಡಿದ್ದು ಇನ್ನೊಬ್ಬ ಪ್ರಾರಂಭ ಮಾಡ್ತಾನೆ, ಮತ್ತೊಂದು ಮಗದೊಬ್ಬ ಇನ್ನೊಂದು ಮಾಡ್ತಾನೆ, ಅವರವರಿಗೆ ಇಷ್ಟ ಬಂದ ಹಾಗೆ ಮಾಡ್ತಾರೆ.
ಒಳ್ಳೆಯದೇ. ದೇವೇಂದ್ರ ದೇವೇಂದ್ರ,
ನೀನು ಹೇಳ್ತೀಯಲ್ಲ ಋಕ್ಕು ಛಂದಸ್ಸು ಋಷಿ ಅಂತೆಲ್ಲ ಹೇಳ್ತೀಯಲ್ಲ, ಈಗ ಪುತ್ರಕಾಮೇಷ್ಟಿ ಎನ್ನುವುದಕ್ಕೆ ಋಕ್ಕು ಛಂದಸ್ಸು ಋಷಿಯನ್ನೆಲ್ಲ ಸೇರಿಸಿಯೇ ಯಾಗಕ್ಕೆ ಬೇಕಾದ ಮಂತ್ರವನ್ನು ಮಾಡಿದಲ್ವಾ ಅಲ್ವಾ? ಹಾಗಾದ್ರೆ ಅಲ್ಲಿ ಇಲ್ಲದೇ ಇರುವುದನ್ನು ನೀನು ತೊಡಗುವುದಕ್ಕೆ ಏನು ಕಾರಣ? ಈಗ ನನ್ನಲ್ಲಿ ಹಾಗೆಯಾ ನಿನಗೆ? ಈಗ ಮೊದಲಿಂದಲೂ ನಮಗೆ ಅಶ್ವಿನಿ ದೇವತೆಗಳನ್ನು ನಾವು ಹೊರಗಿಟ್ಟಿದ್ದೇವೆ. ಅಶ್ವಿನಿ ದೇವತೆಗಳಿಗೂ ನಮಗೂ ಮಹಾಪೂರವಾದಂತಹ ಒಂದು ಆ, ಒಂದು ವಿಷಯವಾದಂತಹ ವಿಷಮವೇ ಘಟಿಸುತ್ತಾ ಉಂಟು. ಅಂತಹ ಒಂದು ಪ್ರಸಂಗವನ್ನು ನೀ ಕೈಗೊತ್ತಿಕೊಳ್ಳುವುದು ಯಾಕೆ? ನನಗೆ ವಿರೋಧ ಮಾಡಬೇಕು ಅಂತಲ್ಲ ಹೇಳು.
ಯಜ್ಞೇನ ಯಜ್ಞಂ ಅಯಜಂತ ದೇವಾಹ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್.
ಆ, ಸರಿ.
ಇದು ವೇದ ಸೂಕ್ತ, ಪುರುಷ ಸೂಕ್ತ.
ಆ,
ಯಜ್ಞದಿಂದಲೇ ದೇವತೆಗಳು ಯಜ್ಞವನ್ನು ಮಾಡಿ ಯಜ್ಞವನ್ನು ಹೊಂದಿದರು ಅಂತ ಆ ಮಾತಿನ ತಾತ್ಪರ್ಯ ಹೌದಾದರೆ, ದೇವತೆಗಳು ದೇವತೆಗಳಾಗುವುದಕ್ಕೆ ಯಜ್ಞವೇ ಸೋಪಾನ ಪಂಕ್ತಿ ಅಂತಾದರೆ ಅವರು ಅಲ್ಲಿ ಕೊಟ್ಟಂತಹ ಆಹುತಿ ಯಾವ ದೇವತಾಕವಾದದ್ದು?
ಆ, ಹ್ಮ್ ಆ, ಹ್ಮ್
ಇಂದ್ರ ಇಂದ್ರನಾಗುವುದಕ್ಕೆ ಯಜ್ಞವನ್ನೇ ಅವಲಂಬಿಸಬೇಕಾದ್ರೆ ಇಂದ್ರನಿಲ್ಲದ ಸ್ಥಿತಿಯಲ್ಲಿ ಆದ ಯಜ್ಞಕ್ಕೆ ಇಂದ್ರ ಮಂತ್ರ ಪುರಸ್ಸರವಾಗಿ ಕೊಟ್ಟ ಆಹುತಿ ಯಾವ ದೇವತೆಗೆ ಹೋಗಿ ಸೇರುವುದು?
ಆ, ಆ, ಹ್ಮ್ ಆ, ಅದು ಇಂದ್ರನಿಗೆ ಸೇರ್ತದೆ.
ಯಾವ ಇಂದ್ರನಿಗೆ? ಇಂದ್ರನೇ ಇಲ್ಲದ ಸ್ಥಿತಿಯಲ್ಲಿ ಕೊಡುವುದು ಯಾವ ಇಂದ್ರನಿಗೆ ಸೇರ್ತದೆ?
ಆ, ಆ, ಹ್ಮ್
ಇಂದ್ರನೇ ಲೋಕದಲ್ಲಿ ಊರ್ಜಿತನಾಗಿ ಇಲ್ಲದ ಸ್ಥಿತಿಯಲ್ಲಿ ಕೊಟ್ಟಂತಹ ಆಹುತಿ ಯಾವ ದೇವತೆಗೆ ಸೇರ್ತದೆ?
ಆ, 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 ಹ್ಮ್ ಹ್ಮ್ ಆ, ಹ್ಮ್ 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 ಹ್ಮ್
ಆದ್ದರಿಂದ ಯಜ್ಞಕಲ್ಪವನ್ನು ನಿರ್ಣಯಿಸುವವನು, ದೇವತಾ ಸಂಕಲ್ಪವನ್ನು ನಿರ್ಣಯಿಸುವವನು, ಆಹುತಿಯ ದ್ರವ್ಯ, ಅದರ ಪ್ರಮಾಣ, ಅದರ ವಿಧಾನ, ವಿನಿಯೋಗಕ್ಕಿರುವಂತಹ ಮಂತ್ರ, ಅದನ್ನು ಕೊಡುವಂತಹ ಸಂಖ್ಯೆ, ಇದೆಲ್ಲವನ್ನು ನಿರ್ಣಯಿಸುವುದು ಋಷಿಮಂಡಲವೇ ಹೊರತು ನಿಮಗೆ ನಾನು ಯಾಕೆ ಮೊದಲಿಗೆ ಕ್ರಿಯಾಲೋಪ ನಿನ್ನಲ್ಲಿ ಹೇಳಿದ್ದು ಗೊತ್ತುಂಟಾ?
ಹ್ಮ್ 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 ಯಾಕೆ?
ತಪ್ಪಾದ ದೇವತೆಯನ್ನು ತ ನಾವು ಆಧರಿಸಿದರೆ, ತಪ್ಪಾದ ಆಹುತಿಯನ್ನು ಕೊಟ್ಟರೆ, ತಪ್ಪಾದ ಸಂಖ್ಯೆಯಲ್ಲಿ ನಾವು ಯಜ್ಞವನ್ನು ಕೈಗೊಂಡ್ರೆ ಫಲಪ್ರದವಾಗುವುದಿಲ್ಲ ಎಂಬುದು ವೇದಾನುಶಾಸನ.
ಹ್ಮ್ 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 ಹ್ಮ್
ಈಗ ಶರ್ಯಾತಿ ಭೂಪತಿ ಯಜಮಾನನಾಗಿ ಚವನನೇ ವೃತ್ತಿಜನಾಗಿ ಋಷಿಮಂಡಲವನ್ನು ನೆರೆದು ಕೈಗೊಂಡ ಪುತ್ರಕಾಮೇಷ್ಟಿಯಲ್ಲಿ ಅನುಚಿತವಾಗಿ ಅವಿಧಿನ ಕೃತಂ ಅಕೃತಮೇವ, ವಿಧಿ ಇಲ್ಲದೆ ಮಾಡಿದ್ದು ಮಾಡದಿದ್ದದಕ್ಕೆ ಸಮಾನ.
ಆ ಹ್ಮ್ ಹ್ಮ್ ಆ ಹ್ಮ್ ಆ ಹ್ಮ್.
ಇದು ವಿಧಿವಾಕ್ಯ.
ಅ ಹ್ಮ್.
ಆ ಕಾರಣದಿಂದ ಅವಿಧಿಯುಕ್ತವಾಗಿ ಮಾಡಿದರೆ ಸೂರ್ಯವಂಶದ ಅಧಿಪತಿಯ ಪೀಠದಲ್ಲಿ ಕುಳಿತವ ಪುತ್ರಕಾಮದಿಂದ ಮಾಡಿದಂತಹ ಒಂದು ಕೃತ್ಯ ಅದು ತಪ್ಪಾದ ವಿಧಿಯಲ್ಲಿ ಆದದ್ದರಿಂದ ಅವನಿಗೆ ಗಂಡು ಸಂತಾನ ಇಲ್ಲ.
ಅ ಹ್ಮ್. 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 ಆ
ಹೀಗೆ ನೀವು ನಿರ್ಣಯ ಮಾಡಿದರೆ ಊರಿಗಿಡೀ ಗೊತ್ತಾಗ್ತದೆ ಚವನ ಮಾಡಿದ್ದು ತಪ್ಪಾದದ್ದು, ಅದರಲ್ಲಿ ವಿಧಿ ಇಲ್ಲ, ವಿಧಿ ಇಲ್ಲದೆ ಮಾಡಿದ್ರಿಂದ ಅವನಿಗೆ ಪುತ್ರ ಸಂತಾನ ಸಿದ್ಧಿಸುವುದಿಲ್ಲ.
ಹ್ಮ್. ಹ್ಮ್. ಆ ಹ್ಮ್. ಹ್ಮ್.
ಆದ್ದರಿಂದ ಪೂರ್ವಕೃತಿಯನ್ನು ಅವರು ಬದಲಿಸಿದ್ದು ಅಸಮರ್ಪಕವಾಗಿ ಅನುಚಿತವಾಗಿ ಅಂತ ಸಿದ್ಧಾಂತವಾಗ್ತದೆ.
ಆ ಹ್ಮ್. ಹ್ಮ್.
ಈ ಸ್ವಾತಂತ್ರ್ಯ ನಿನಗೆ ಇದ್ದೇ ಇರುವಾಗ ನಾನು ಇಂದ್ರನನ್ನು ಮಾನಿಸುವುದು ಹೇಗೆ ಅಂದ್ರೆ, ಅಶ್ವಿನಿ ದೇವತೆಗಳು ನನ್ನ ದೃಷ್ಟಿಯಲ್ಲಿ ಸೂರ್ಯಸೂನುಗಳಾಗಿ ಬೆಳಕಿನ ಪಥ ಲೋಕಕ್ಕೆ ಒಡಮೂಡುವಲ್ಲಿ ಆ ಮಾರ್ಗವನ್ನು ಸ್ವಚ್ಛಗೊಳಿಸುವ, ಜೀವಹಿತವನ್ನು ಕಾಯುವ, ಜೀವರುಗಳಿಗೆ ಬರಬಹುದಾದ ರೋಗರುಜಿನಾದಿಗಳನ್ನು ನಿವಾರಿಸುವ.
ನಾನು ಯಾಕೆ ಅ ಅ ಹ್ಮ್. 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 ಹ್ಮ್.
ಈಗ ಇಂದ್ರ ಮಳೆ ಸುರಿಸ್ತಾನೆ ಮೇಘಾಧಿಪತಿ ಎಂಬುದರಿಂದ ದೇವಲೋಕದಲ್ಲಿ ಬರ ಉಂಟು ಅಂತ ಅರ್ಥ ಅಲ್ಲ.
ಹ್ಮ್. ಅ ಹ್ಮ್.
ಅವ ಮೇಘಾಧಿಪತಿ ಆದದ್ದು ಭೂಮಿಗೆ ಸುರಿಸುವುದಕ್ಕೆ, ಅಶ್ವಿನಿ ದೇವತೆಗಳು ವೈದ್ಯರಾದದ್ದು ಭೂಮಿಯಲ್ಲಿ ರೋಗ ನಿರೋಗ ರೋಗ ವಿಮುಕ್ತತೆಯನ್ನು ಸಾಧಿಸುವುದಕ್ಕೆ.
ಹ್ಮ್. ಹ್ಮ್.
ಆ ಕಾರಣದಿಂದ ಈ ಲೋಕಕ್ಕೆ ರೋಗ ರುಜಿನಾದಿಗಳ ಬಾಧೆಯನ್ನು ನಿವಾರಿಸುವಲ್ಲಿ ಬದ್ಧ ದೀಕ್ಷಿತರಾದ, ತೇಜಸ್ವಿಗಳಾದ, ಯೋಗ್ಯತಾವಂತರಾದ ಅವರನ್ನು ನಾವು ಸ್ಥಾನ ಗೌರವಕ್ಕೆ ಅನುಗುಣವಾಗಿಯೇ ನೋಡಿದ್ದೇವೆ.
ಹ್ಮ್. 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 ಅ ಅ ಅ ಹ್ಮ್.
ನಿಮ್ಮಲ್ಲಿ ವ್ಯವಸ್ಥೆ ಹೇಗುಂಟೋ ಗೊತ್ತಿಲ್ಲ.
ಹ್ಮ್.
ಪೃಥ್ವಿ ಸ್ಥಾನ ದೇವತೆಗಳು, ಅಂತರಿಕ್ಷ ಸ್ಥಾನ ದೇವತೆಗಳು, ದ್ಯುಸ್ಥಾನ ದೇವತೆಗಳು, ಇದು ಮೂರು ಸ್ತರ.
ಹ್ಮ್. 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 ಅ
ಪೃಥ್ವಿ ಸ್ಥಾನ ದೇವತೆಗಳೆಲ್ಲ ಅಗ್ನಿಯೇ ಮುಖ್ಯವಾಗಿದ್ದ ದೇವತೆಗಳಿದ್ದಾರೆ.
ಹ್ಮ್.
ಅದರಿಂದ ಮೇಲಿನ ಸ್ತರ ಅಂತರಿಕ್ಷ ಸ್ಥಾನ ದೇವತೆಗಳು, ಇಂದ್ರ ಮತ್ತು ವಾಯುವೇ ಮೊದಲಾದ ದೇವತೆಗಳು ಆ ಸ್ತರದಲ್ಲಿರುವವರು.
ಹ್ಮ್. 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 ಹ್ಮ್.
ಅದಕ್ಕಿಂತ ಮೇಲೆ ದ್ಯುಸ್ಥಾನ, ಸ್ವರ್ಗಸ್ಥಾನವಾಗಿರುವ ದೇವತೆಗಳು.
ಹ್ಮ್. ಅ
ಆ ದೇವತೆಗಳಲ್ಲಿ ಸೂರ್ಯನ ನೇತೃತ್ವದಲ್ಲಿರುವ ದೇವತೆಗಳಲ್ಲಿ ಅಶ್ವಿನಿ ದೇವತೆಗಳು ಬರ್ತಾರೆ.
ಹ್ಮ್. ಹ್ಮ್.
ಲೋಕ ಯಜ್ಞಕ್ಕೆ ಪರಿಗಣಿಸುವ ದೇವತಾ ಸ್ತರದಲ್ಲಿ ದ್ಯುಸ್ಥಾನದಲ್ಲಿರುವವರನ್ನು ನಾವು ಆರಾಧಿಸುವುದಕ್ಕೆ ಹೊರಟಾಗ ಆ ಸ್ತರಕ್ಕಿಂತ ಕೆಳಗಿರುವ ಅಂತರಿಕ್ಷ ಸ್ಥಾನ ದೇವತೆಗಳಲ್ಲಿ ಸ್ಥಾನ ಪಡೆದ ನೀನು ಯಾವ ಕಾರಣಕ್ಕೂ ಬಂದಿದ್ದನ್ನು ಮೌಖಿಕವಾಗಿಯೂ ಕ್ರಿಯಾತ್ಮಕವಾಗಿಯೂ ಪ್ರಶ್ನಿಸುವುದಕ್ಕೆ ಅವಕಾಶವನ್ನು ಹೊಂದಿದವನಲ್ಲವಾದ್ದರಿಂದ ಈ ಕ್ರಿಯಾಲೋಪ ಅಸಾಧುವಾಗ್ತದೆ.
ಹ್ಮ್. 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 ಹ್ಮ್.
ನೀನು ಹೇಳಿದ್ದಕ್ಕೆ ಮನ್ನಣೆಯನ್ನು ನಾವು ಕೊಡುವುದು ಬೇಡ ಅಂತ ಕಾಣ್ತದೆ.
ಹ್ಮ್.
ಮಾತ್ರ ಅಲ್ಲ, ಇದಕ್ಕೆ ಅಫಲದಾಯಕವಾದಂತಹ ಒಂದು ಸನ್ನಿವೇಶ ನಿರ್ಮಾಣ ಆದರೆ ಲೋಕಕ್ಕೆ ಅದರಿಂದಲೇ ಪಾಠವು ಸಿದ್ಧವಾಗ್ತದೆ.
ಹ್ಮ್. ಹ್ಮ್. ಅ
ಪರೋಕ್ಷ ಪ್ರಿಯರಾದ ದೇವತೆಗಳು ಪ್ರತ್ಯಕ್ಷವಾಗಿ ಪ್ರಕಟವಾದಾಗ ಕೆಲವು ಬಾರಿ ವಿಶೇಷ ಪ್ರಕರಣ ಅಂತ ಮಾನ್ಯ ಆಗಿದೆ, ಅನೇಕ ಬಾರಿ ಅನಾಹುತ ಆಗಿದೆ.
ಹ್ಮ್. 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 ಹ್ಮ್.
ಪರೋಕ್ಷದಲ್ಲೇ ಮರ್ಯಾದೆಯೊಳಗಿದ್ದು ವ್ಯವಹರಿಸಿದರೆ ನಿಮಗೂ ಚಂದ, ನಮಗೂ ಒಳ್ಳೆಯದು.
ಹ್ಮ್. ಹ್ಮ್. ಹ್ಮ್.
ಪ್ರತ್ಯಕ್ಷನಾಗಿ ಇದ್ದದ್ದು ಹೋಯಿತು ಮದ್ದಿನ ಗುಣದಿಂದ ಅಂತ ಆಗುವುದಕ್ಕಿಂತ ನೀವು ಮರಳುವುದು ಒಳ್ಳೆಯದು ಅಂತ ನನಗೆ ಹಿತವಚನ ಹೇಳಲಿಕ್ಕಿರುವುದು.
ಹ್ಮ್. ಇಲ್ಲಿ ಎರಡು ಮೂರು ವಿಷಯಗಳು ಉಂಟು.
ಹಾಗೆ ಕೇಳ.
ಒಂದು ಅಶ್ವಿನಿ ದೇವತೆಗಳಲ್ಲಿ ವಿಶೇಷತೆ ಉಂಟು ಅಂತ ಬಹಳಷ್ಟು ವಿಷಯ ಬಂತು.
ಹ್ಮ್ ಹೌದು.
ಇದು ಗೊತ್ತಾದ್ದು ನಿನಗೆ ಯೌವನ ಕೊಟ್ಟ ಮೇಲೆ, ಅದಕ್ಕಿಂತ ಮೊದಲೇ ಉಂಟ?
ದೇವ ಜೀವರುಗಳ ಸಂಬಂಧ ಇರುವುದೇ ಅವರು ನಮಗೇನು ಕೊಡ್ತಾರೆ, ಅವರಿಗೆ ನಾವೇನು ಕೊಡ್ತೇವೆ ಎಂಬುದರಿಂದ.
ಹ್ಮ್ ಆ ಆ ಆ ಆ ಹ್ಮ್
ಪ್ರಯೋಜನ ಇಲ್ಲದೆ ಆರಾಧಿಸುವ ದೈವತ ಮೋಕ್ಷ ಪ್ರದಾತೃವಾದ ವಿಷ್ಣು ಮಾತ್ರ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಪರ ಅಲ್ಲೂ ಪರಮ ಪ್ರಯೋಜನ ಮೋಕ್ಷ, ಆದ್ರೆ ಅದನ್ನು ಸ್ವಾರ್ಥ ಪ್ರಯೋಜನ ಅಂತ ಹೇಳುವುದಕ್ಕಿಲ್ಲ.
ಹ್ಮ್ ಆ ಆ ಆ ಹ್ಮ್ ಹ್ಮ್
ಪರಮ ಗತಿ ಎನ್ನುವುದನ್ನು, ಮೋಕ್ಷ ಸ್ಥಿತಿ ಎನ್ನುವುದು. ಅದು ಬಿಟ್ಟರೆ ನಮಗಿರುವುದು ನಾನಿದನ್ನು ಇಷ್ಟು ಸಂಖ್ಯೆಯಲ್ಲಿ ನಿನಗೆ ಕೊಟ್ಟರೆ ನೀನು ಅದನ್ನು ಇಷ್ಟು ಸಂಖ್ಯೆಯಲ್ಲಿ ನನಗೆ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ನಿನ್ನ ಮಾಹಾತ್ಮ್ಯ ನನಗೆ ಒಂದೋ ಪೂರ್ವಸೂರಿಗಳಾಡಿದ ಮಂತ್ರದ ಮೂಲಕವಾಗಿ, ಇಲ್ಲದಿದ್ದರೆ ಸ್ವಾನುಭವದಿಂದ, ಇಲ್ಲದಿದ್ದರೆ ಅನ್ಯಾನುಭವದಿಂದ ಅರಿತ ಮೇಲೆ ಓ ಅವರಿಗೆ ಹೀಗಾಗಿದೆ, ಆದ್ರಿಂದ ನಾವು ಹೀಗೆ ಆರಾಧಿಸುವ ಈ ಜ್ಞಾನವನ್ನು ನಾವು ಹೊಂದುವುದು ಅಲ್ಲ.
ಹ್ಮ್ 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 ಹ್ಮ್
ಈ ಮಂತ್ರ ಹೀಗೆ ಹೇಳಿದೆ, ಅದನ್ನು ಹೀಗೆ ವಿನಿಯೋಗ ಮಾಡುವ, ಇದನ್ನು ಋಷಿಸದಸ್ಸು ನಿರ್ಣಯಿಸುವುದು. ಆದ್ದರಿಂದ ಕೊಡುಕೊಳ್ಳುವಿಕೆ ಇಲ್ಲದಿದ್ದರೆ ದೇವಲೋಕಕ್ಕೂ ಮೂವತ್ಮೂರು ಕೋಟಿ ದೇವತೆಗಳಿರುವ ದೇವಲೋಕಕ್ಕೂ ಜೀವಲೋಕಕ್ಕೂ ಸಂಬಂಧ ಇಲ್ಲವಾದದ್ದರಿಂದ ನನಗೆ ಸಿಕ್ಕಿದ್ದಕ್ಕೆ ಪ್ರತಿಯಾಗಿಯೇ ಕೊಡ್ತೇನೆ.
ಹ್ಮ್ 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 ಅ ಹ್ಮ್ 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 ಯಜ್ಞದಲ್ಲಿ ಪ್ರಧಾನ ದೇವತೆ ಇಂದ್ರ ಅಂತ ಬುದ್ಧಿಯ.
ಅದು ಅನುಚಿತವೂ ಅಲ್ಲ, ಹೇಯವೂ ಅಲ್ಲ, ನಿಂದ್ಯವೂ ಅಲ್ಲ, ಸ್ತುತ್ಯವಾದಂತಹ ವೇದ ಸಮ್ಮತವಾದಂತಹ ವಿಶುದ್ಧ ಮಾರ್ಗ. ಪ್ರಧಾನ ದೇವತೆ ಇಂದ್ರನಾಗಬೇಕಾಗಿಲ್ಲ. ಪ್ರಧಾನ ದೇವತೆಯನ್ನು ಇಂದ್ರ ಅಂತ ಕರೆಯುವಾಗ ಆ ಸ್ವರೂಪ ಕಲ್ಪನೆಯಲ್ಲಿ ಭಿನ್ನತೆ ಉಂಟು, ಭಿನ್ನತೆ ಉಂಟು.
ಆ ಏನು ಅಂತ?
ಯಜ್ಞೋ ವೈ ವಿಷ್ಣು ಅಂತ ಪುತಿಯ.
ಆ, ಅದು ನಾರಾಯಣ.
ಈಗ ಅದನ್ನು ಅಲ್ಲ, ಈಗ ಯಜ್ಞೋ ವೈ ವಿಷ್ಣು, ಯಜ್ಞವೇ ವಿಷ್ಣು, ಯಜ್ಞ, ಯಜ್ಞ ಸ್ವರೂಪ, ಯಜ್ಞ ಕರ್ತಾರ, ಯಜ್ಞ ಭೋಕ್ತಾರ, ಯಜ್ಞ ಪರಿಕರಗಳು ಸರ್ವದರಲ್ಲೂ ವಿಷ್ಣು ಸಾನ್ನಿಧ್ಯ ಇದ್ದರೆ ಅದಕ್ಕೆ ಯಜ್ಞ ಅಂತ ಅಭಿಧಾನ ಬರುವುದು.
ಆ ಆ ಆ ಹ್ಮ್ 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 ಆ ಆ
ಆದ್ದರಿಂದ ಯಜ್ಞ ಸರ್ವಾತ್ಮಿಕವಾಗಿ ವಿಷ್ಣು ಸಾನ್ನಿಧ್ಯವನ್ನು ಹೊಂದಿದ್ದರಿಂದ ಹೊಂದಿದ್ದಾದದ್ದರಿಂದ ಯಜ್ಞ ಪ್ರತಿಪಾದ್ಯವನಾದವನು ಶ್ರೀಮನ್ನಾರಾಯಣನೇ.
ಹ್ಮ್ ಹ್ಮ್ ಆ ಹೌದಾ?
ಹೌದೇ?
ಆ ಯಜ್ಞ ಪುರುಷನಾದಂತಹ ಶ್ರೀಮನ್ನಾರಾಯಣನ ಕೆಳಗಿದ್ದುಕೊಂಡು ಅವ ಕೊಟ್ಟಿರುವಂತಹ ಅಧಿಕಾರವನ್ನು ನಡೆಸುವುದಕ್ಕೆ ಮೂರು ಲೋಕದ ಹಿತವನ್ನು ಭಾವಿಸಬಹುದಾದವ ಶಂಕರ ಶಕ್ರಂದನ.
ಹ್ಮ್ ಹ್ಮ್
ಶಕ್ರ ಅಂತ ಗೊತ್ತಲ್ಲ ನಿನಗೆ, ಹೌದಲ್ಲ?
ಹ್ಮ್ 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 ಆ ಜಾಗಕ್ಕೆ ನಾನು ಬಂದು ಪ್ರಶ್ನೆ ಮಾಡಿದರೆ ನಿನಗೂ ಆಕ್ಷೇಪಿಸಬಹುದಲ್ಲ?
ಆ ಜಾಗವನ್ನು ಭ್ರಷ್ಟ ಮಾಡುವುದಿಲ್ಲಲ್ಲ, ಆ ಜಾಗ ನಿನ್ನ ನೆನಪಿನಲ್ಲಿ ಉಂಟಲ್ಲ? ಅಲ್ಲಲ್ಲ, ಹೇಳಿದ್ದು ನಾನು.
ಹಾ, ಅದೇ.
ಇಂದ್ರ ಬರಬಾರ್ದು, ಪ್ರಕಟನಾಗಿ ನಿಲ್ಲುವುದಕ್ಕೆ ಅವಕಾಶ ಇಲ್ಲ ಅಂತ ನೀನು ಹೇಳಿದೆ.
ಹ್ಮ್ ಹ್ಮ್
ನೀವು ಕೊಡಬಹುದಾದಂತಹ ಅನುಗ್ರಹದಲ್ಲಿ ತಿದ್ದುಪಡಿ ಮಾಡಿ, ಕೊಡದೇ ಇದ್ದರೆ ಲೋಕ ಕೊಟ್ಟದೆ ಅಂತ ನೀನೇ ಹೇಳಿದೆ.
ಗೋ
ನಮ್ಮ ಕ್ರಿಯಾಲೋಪ ಎಲ್ಲರಿಗೂ ತಿಳಿಯುತ್ತದೆ ಅಂತ ನೀನು ಹೇಳಿದೆ.
ಹಾಗೆ ಇದ್ದದ್ದು ಸಿದ್ಧಿ. ಹೌದೌದು.
ಕೆಲವು ಸಲ ಏನಾಗ್ತದೆ ಗೊತ್ತಾ?
ಏನಾಗ್ತದೆ?
ಮಾಡುತ್ತಿರುವುದು ತಪ್ಪು ಅಂತ ನಾವು ತಪ್ಪು ಮಾಡುತ್ತಾ ಹೋಗಿ ಬಿದ್ದು ಸಾಯಲಿ ಅಂತ ನೋಡುವುದಲ್ಲ.
ಹ್ಮ್
ಇದಪ್ಪ, ನೀನು ಹಾಗೆ ಹೋಗ್ಬೇಡ, ಈತ ಬದಿಯಿಂದ ಹೋಗು ಅಂತ ಹೇಳುವುದು ಕ್ರಮ.
ಹಾಗೆ ಹೇಳುವ ಕ್ರಮ ಬೇರೆಯವರದ್ದು, ನಿನ್ನದಲ್ಲ ಅಂದದ್ದು.
ಆ ಹೇಳುವ ನನ್ನದ್ದೇ ಹೌದು.
ನಿನ್ನ ಕ್ರಮ ಪರೋಕ್ಷ ಪ್ರಿಯರಾದ ದೇವತೆಗಳು ಪ್ರತ್ಯಕ್ಷವಾಗಿ ಕ್ರಿಯೆಯನ್ನು ಆಕ್ಷೇಪಿಸಿ ಇದು ಮಾಡಬಾರದು, ಇದು ಮಾಡುವುದು ಅಂತ ಹೇಳುವುದಕ್ಕಿಲ್ಲ.
ಆ ಆ ಆ ಹ್ಮ್
ಪರೋಕ್ಷ ಪ್ರಿಯತೆಯಿಂದ ಮಾಡಿದ ಕರ್ಮ ಯುಕ್ತವಾದರೆ ಸತ್ಫಲ, ಅದು ಅಯುಕ್ತವಾದರೆ ದುಷ್ಫಲ.
ಆ ಆ
ಇದನ್ನು ಕೊಡುವುದರ ಮೂಲಕವಾಗಿಯೇ ತಮ್ಮನ್ನು ಪ್ರಕಟಿಸಬೇಕು ಬಿಟ್ಟರೆ ಪ್ರಕಟವಾಗುವುದಕ್ಕಿಲ್ಲ.
ಆ
ನಿನ್ನನ್ನು ಸಂಕ ಸಂಕ್ರಂದನ ಅಂತ ಒಪ್ಪಬೇಕಾದರೆ ದೇವಸಭೆಯಲ್ಲಿ ನಿನ್ನನ್ನು ನಾನು ಹೇಗೆ ಒಪ್ಪಬೇಕೋ ಯಜ್ಞ ಸಭೆಯಲ್ಲಿ ಋಷಿಯನ್ನು ನೀನು ಹಾಗೆ ಒಪ್ಪಬೇಕು.
ಪರೋಕ್ಷ ಆ ಆ ಆ ಆ ಈಗ ಕೆಲವು ಸಲ ನಾರಾಯಣ ಮೂಲ ಸ್ಥಾನದಲ್ಲಿ ಇದ್ದುಕೊಂಡೇ ಕಾರ್ಯವ್ಯಾಪಿಯನ್ನು ಮಾಡ್ತಾನೆ.
ಅದು ನಿನ್ನ ಸ್ಥಾನ, ಇದು ನನ್ನ ಸ್ಥಾನ. ಹ್ಮ್ ಹ್ಮ್
ಅವನು ಪ್ರಕಟನಾಗಿ ಅವತಾರದ ಮೂಲಕವಾಗಿ ಇಳಿದು ಬಂದು ತನ್ನ ಕೆಲಸ ಮಾಡಿದ್ದಿಲ್ವಾ?
ಹ್ಮ್ ಉಂಟು.
ಮತ್ತೆ ಯಾಕೆ ಬರುವುದು?
ಅವನ ವ್ಯಾಪ್ತಿಯಲ್ಲಿ ಇಲ್ಲ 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 ಅವನ ವ್ಯಾಪ್ತಿಯಲ್ಲಿ ಅವತರಿಸಿ ಬರುವುದು ಉಂಟು, ವೈಕುಂಠದಲ್ಲಿ ವಿಹರಿಸುವುದು ಉಂಟು.
ಅವ ಇದ್ದ ಜಾಗದಲ್ಲಿ ಇದ್ದಾದ್ರೆ ಮಾತ್ರ ಅಲ್ವ ಮರ್ಯಾದೆ. ಆ ಆ ಆ ಆ ಆ
ಇಂದ್ರನ ವ್ಯಾಪ್ತಿಯಲ್ಲಿ ನೀನು ಹೋಗಬಹುದೋ ಏನೋ, ಆದರೆ ವೈದಿಕವಾಗಿ ಇಂದ್ರನ ವ್ಯಾಪ್ತಿಯಲ್ಲಿ ಅಗ್ನಿಮುಖ ವೈ ದೇವಾಹ ಮಂತ್ರಾಧಿ.
ಆ ಅದು ಹವಿಸು ತಕೊಳ್ಳುವಾಗ ಅದು ಹವಿಸು ತಕೊಳ್ಳುವಾಗ ಅಧಿಕಾರ ಸೂತ್ರದಲ್ಲಿ ಕೂತು ಮೂರು ಲೋಕದ ಹಿತಚಿಂತನೆಯನ್ನು ಮಾಡುವಂತಹ ಶಕ್ರ ಈ ಕಾಲಕ್ಕೆ ಯಾಕೆ ಇಳೀತಾನೆ ಗೊತ್ತಾ?
ಈಗ ನಾ ಕೊಡ್ತಾ ಇರುವುದೆಂತದ್ದು? ಯಾಕೆ?
ನೀನು ಮಾಡಬಾರದ ಕರ್ಮದಲ್ಲಿರುವಿ ಎನ್ನುವುದರಿಂದ.
ಚವನ ಕೇಳಿ ನಾಗಲೋಕದು ಇವರು ಶೂದ್ರರು ತಿಳಿದು ತಿಳಿದಿ ಹವನದಲ್ಲಿ ಹವಿಯರ್ಪಿಸಲು ನಾ ಭವಿಯೊಡಿಡುವೆ. ಚವನ ಕೇಳಿ
ಅಗ್ನಿಯ ಮುಖದ ಮೇಲೆ ನೀನು ಹವಿಸನ್ನು ಕೊಟ್ಟು ಅವರಿಗೆ ಸಂದಾಯವಾಗುವಂತೆ ಮಾಡುವುದೇ ಹೌದಾದರೂ ನೀನು ಸೋಮರಸವನ್ನು ಕುಡಿಸುವುದಕ್ಕೆ ಮುಂದಾದದ್ದು.
ಹ್ಮ್ ಹ್ಮ್
ಸೋಮರಸವನ್ನು ಪಡೆಯುವುದಕ್ಕೆ ದೇವತೆಗಳಲ್ಲಿ ಒಂದು ಅರ್ಹತೆ ಅಂತ ಉಂಟು.
ಹ್ಮ್
ದೇವತೆಗಳಲ್ಲಿಯೂ ಚಾತುರ್ವರ್ಣ್ಯ ಅಂತ ಉಂಟು.
ಹ್ಮ್
ಬ್ರಾಹ್ಮಣ, ಕ್ಷಾತ್ರ, ಗುಪ್ತ, ಸೇವಕ, ಹೀಗೆ ನಾಲ್ಕು ವಿಭಾಗ ಉಂಟು.
ಹ್ಮ್
ಅದರಲ್ಲಿ ನಾವೆಲ್ಲ ಕ್ಷಾತ್ರ ವರ್ಗಕ್ಕೆ ಸೇರಿದವರಾದರೆ ಈ ಅಶ್ವಿನಿ ದೇವತೆಗಳು ಎನ್ನುವವರು ನಾಲ್ಕನೇ ವರ್ಗಕ್ಕೆ, ದಾಸ ವರ್ಗಕ್ಕೆ ಸೇರಿದವರು. ಅಂತಹ ದಾಸರಿಗೂ ಯಜಮಾನ ಸ್ಥಾನದಲ್ಲಿರುವಂತಹ ಕ್ಷಾತ್ರರಿಗೂ ಬ್ರಾಹ್ಮಣರಿಗೂ ಒಟ್ಟಿಗೆ ಎಲೆ ಹಾಕಲಿಕ್ಕೆ ಆಗುವುದಿಲ್ಲ. ಅದು ಒಂದೇ ಪಂಕ್ತಿ ಅಲ್ಲ. ಸೋಮರಸವನ್ನು ಪಡೆಯುವುದಕ್ಕೆ ಒಂದು ಯೋಗ್ಯತೆ, ಒಂದು ಸ್ಥಾನಮಾನ, ಒಂದು ಸ್ಥರಸ್ತಮ ಅಂತ ಉಂಟು. ನೀನು ಮಾಡುವಂತಹ ಯಾಗದಲ್ಲಿ ನನಗೆ ಮಂತ್ರ ಬರ್ತದೆ, ನಾನು ಮಂತ್ರದಲ್ಲಿ ಎಲ್ಲವನ್ನೂ ಮಾಡ್ತೇನೆ, ಅದೆಲ್ಲ ಆಗುವುದಿಲ್ಲ. ಋಷಿಯೇ, ನೀನು ಯೋಚನೆ, ನಿನ್ನ ಅಪ್ಪನು ಸ್ವಲ್ಪ ಹೊತ್ತು ಮಾತಾಡಿದ್ದಾರೆ ನನ್ನ. ನೀನು ಬಹುಶಃ ನಿನಗೆ ಗೊತ್ತುಂಟದು, ನಿನ್ನ ಅಪ್ಪನಲ್ಲಿ ನಾನು ಮಾತಾಡಿದ್ದು. ನೀನು ಅದಕ್ಕೆ ಬೇಕಾಗಿ ನನಗೀಗ ತಾಗುವುದು ಅಂತ ಕಾಣ್ತದೆ.
ನೀನು ಮಾತಾಡಿದ್ದು ನಿನ್ನ ಸೆರಗಿನೊಳಗುಂಟು, ಅಪ್ಪ ಮಾತಿ ಮಾತಾಡಿದ್ದು ಮಗನ ರೂಪದಲ್ಲಿ ನಿನ್ನ ಮುಂದೆ ಉಂಟು.
ಹಾ ಹಾ. ನಿನ್ನ ನಿನ್ನ ಅಪ್ಪನಿಗೆ ನಾನು ಹೋತ ಅಂತ ಹೇಳಿದ್ದು, ಅರ್ಥ ಆಯ್ತಾ?
ನೀನೇ ತುಲನೆ ಮಾಡಿ ನೋಡು.
ಇವತ್ತು ನಿನಗೇನು ಹೇಳ್ತೇನೆ ಗೊತ್ತುಂಟಾ? ಇದು ದಧೀಚಿ ಮಹರ್ಷಿಗಳ ಬೆನ್ನೆಲುಬು ಅಂತ ಲೆಕ್ಕ. ಇದು ಸುಮ್ಮನೆ ಭೂಷಣಕ್ಕೆ ಹಿಡ್ಕೊಂಡದ್ದಲ್ಲ, ಎದುರು ಬಂದ್ರೆ ಬಡಿಲಿಕ್ಕೂ ಬರ್ತದೆ ಇದರಲ್ಲಿ, ಗೊತ್ತುಂಟಲ್ಲ.
ಮೀರಿ ನುಡಿಯುತ್ತಿದೆಯ ಅಹಲ್ಯಾಚಾರ.
ನೀ ನುಡಿಯುವ ಎಲೆ ಅಹಲ್ಯ ಅಹಲ್ಯ ಜಾಲ ತುದಿ ಗರ್ಭವನ್ನು ಭೇದಿಸಿ ಭೂರಿ ದುರ್ಗವ ಗೆಳತಿ ಬಂತವನಾರು ಪೇಳು.
ಅದರೊಳಗಿರುವುದೆಂಥದ್ದು?
ದಧೀಚಿ ಮಹಾಮುನಿಗಳ ಬೆನ್ನೆಲುಬದು.
ದಧೀಚಿ ಮಹಾಮುನಿಯ ಬೆನ್ನೆಲುಬಿಗೆ ಅಷ್ಟು ಸಾಮರ್ಥ್ಯ ಉಂಟು.
ಹ್ಮ್ ಹ್ಮ್
ದಧೀಚಿಗಳು ನಿರ್ಜೀವರಾದ ಮೇಲೆ ನಿನ್ನ ಕೈಯಲ್ಲಿ ಹಿಡಿದರೆ ಮಾತ್ರ ಆಡಬಹುದಾದಂತ ಆ ಬೆನ್ನೆಲುಬಿಗೆ ಅಷ್ಟುಂಟು.
ಹ್ಮ್ ಹ್ಮ್ ಹ್ಮ್
ಅದೇ ವರ್ಗದಲ್ಲಿ ಋಷಿಯಾಗಿ ಸಾಧನೆ ಮಾಡುವುದಕ್ಕೆ ಹೊರಟ ನನಗೆ ಬೆನ್ನೆಲುಬು ಉಂಟು, ಬೆನ್ನೆಲುಬು ಹೊತ್ತ ಈ ಚವನನಿಗೆ ಜೀವ ಉಂಟು.
ಅದರಲ್ಲಿ ಒಂದು ಅ
ನಿರ್ಜೀವವಾದದ್ದಕ್ಕೆ ನಿನ್ನ ಮೂವತ್ತು ಮೂರು ಕೋಟಿಗ ದೇವತೆಗಳ ಹಿತರಕ್ಷಿಸುವಷ್ಟು ಶಕ್ತಿ ಉಂಟು ಅಂತಾದರೆ ಸಜೀವವಾದ ಋಷಿತ್ವಕ್ಕೆ ಮುಕ್ಕೋಟಿ ದೇವತೆಗಳನ್ನು ನುಂಗಿ ನಡೆಯುವ ಸಾಮರ್ಥ್ಯ ಉಂಟು.
ಅ ಹ್ಮ್ ಹ್ಮ್ ಅದರಲ್ಲಿ ಒಂದು ಒಂದು ಎಲ್ಲಿ ಸಣ್ಣ ತಿದ್ದುಪಡಿ ಉಂಟು.
ನೆನಪಿಟ್ಟುಕೋ. ನೀನು ತಿದ್ದುಪಡಿ ನಿನಗೆ ಮಾಡು, ನಾನು ಹೇಳಿದ್ರಲ್ಲಿ ತಿದ್ದುಪಡಿ ಇಲ್ಲ.
ನೀ ನೀ ಅಲ್ಲ, ನಾನು ಮಾಡುವುದಲ್ಲ, ಇದ್ದದ್ದನ್ನು ಹೇಳುದು ನಾನು ನಾನು ಹೊಸದಾಗಿ ಮಾಡುವುದಲ್ಲ.
ಅಲ್ಲ, ನಾನೇ ಇದ್ದದ್ದನ್ನೇ ಹೇಳಿ ಇದ್ದದ್ದನ್ನೇ ಹೇಳಿದ್ದು.
ನೀನು ಒಬ್ಬ ಜೀವ, ನಿನಗೊಂದು ಬೆನ್ನೆಲುಬು.
ಹಾ ಹಾ
ಇದು ದಧೀಚಿ ಮಹಾನುಭಾವರ ಬೆನ್ನೆ ಬೆನ್ನೆಲುಬು ಎನ್ನುವಲ್ಲಿ ಹಿನ್ನೆಲೆ ಉಂಟು ಅಂತ.
ಎಂತದಂತ?
ನಾವು ಎಲ್ಲ ಆಯುಧಗಳನ್ನು ಅವರ ಬಳಿಯಲ್ಲಿ ಇಟ್ಟಿದ್ದೆವು.
ಹೌದು
ರಕ್ಕಸರು ಕದ್ದುಕೊಂಡು ಹೋಗ್ತಾರೆ ಅಂತ ನೀರು ಮಾಡಿ ಎಲ್ಲ ಕುಡಿದಿದ್ದು.
ಹೌದು.
ನಮ್ಮ ಆಯುಧಗಳ ಸತ್ತು ಅವರ ಬೆನ್ನೆಲುಬಲ್ಲಿ ಕೇವಲ ಅವರ ಎಲುಬಲ್ಲ.
ನಿನ್ನ ಆಯುಧದ ಸತ್ವ ಅಲ್ಲ.
ನೀನು ಆ ಎಲುಬು ಈ ಎಲುಬು ಅಂತ ಸಮತೂಕ ಮಾಡಬೇಡ ಅಂತ.
ನಿನಗೆ ನಿನಗೆ ಮರ್ತು ಹೋಗಿದ್ರೆ ಕಣ್ಣು ಮುಚ್ಚದಿದ್ರೂ ಕೂಡ ನಿನಗೆ ಮರ್ತು ಹೋಗುವ ರೋಗ ಉಂಟು, ಅದಕ್ಕೆ ನೆನಪು ಮಾಡಿಕೊಡುವುದು.
ಹ್ಮ್ ಹ್ಮ್
ತ್ರ್ಯಂಬಕ ರುದ್ರ ಮಂತ್ರೋಪಾಸನೆ, ನಾರಾಯಣ ವರ್ಮ ಮಂತ್ರೋಪಾಸನೆ ಸತತವಾಗಿ ಮಾಡಿದ್ದರಿಂದ ವಜ್ರ ಸದೃಶ ಕಾಠಿಣ್ಯವನ್ನು ಹೊಂದಿದ ದಧೀಚಿಯ ಬೆನ್ನೆಲುಬು ಬೇಕು ನಿನ್ನ ಆಯುಧವಾಗುವುದಕ್ಕೆ ಅಂತ ಸೂಚನೆ ಬಂದದ್ದು ನಿನ್ನ ತಲೆಯ ಮೇಲಿದ್ದವರಿಂದ.
ಹ್ಮ್ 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 ನಿನಗೆ ಅದೆಲ್ಲ ಗೊತ್ತಾಗ್ತದೆ, ನಮ್ಮ ತಲೆಯ ಮೇಲಿರುವವರು ನಮಗೆ ಹೇಳುವವರು ಅಂತ.
ನಿಮ್ಮ ಆಯುಧಗಳು ಮಾತ್ರವೇ ನನಗೆ. ಹೌದು ಹೌದು, ಅದಕ್ಕೆ ನನ್ನ
ನೀನೊಂದನ್ನು ಮಾಡ್ತೀಯಲ್ಲ ಇಲ್ಲಿ, ನಮ್ಮ ತಲೆಯ ಮೇಲಿರುವವರು ಹೇಳಬೇಕು ನಮಗೆ, ದಿಕ್ಕಿನವರೆಲ್ಲ ಹೇಳುವುದಲ್ಲ.
ಅದಾಗಲಿ ಸರಿ, ನೀನು ಹೋಗಿ ಅಲ್ಲಿ ಕೇಳಬೇಕು.
ಅಲ್ಲಿ ಕೇಳ
ಹೇಳಬೇಕಾದವರಲ್ಲಿ ಕೇಳದೆ ಹೇಳಬಾರದವರಲ್ಲಿ ಬಂದು ಕೇಳಿದ್ರೆ ನೀನು ಅಲ್ಲಿ ಹೋಗಿ ಕೇಳು, ಇಲ್ಲಿ ಹೀಗೀಗ ಆಗ್ತಾ ಉಂಟು, ನಾನು ಒಪ್ಪಬೇಕಾ ಬೇಡ ಅಂತ.
ನಾನು ನಾನೀಗ
ನಾನು ಬೇಡ ಅಂದ್ರೆ ನಿನಗೆ ನಿನಗೆ ರಾಕ್ಷಸರೆಲ್ಲ ಬಂದು ನಮ್ಮ ಊರಿನ ಭಾಷೆಯಲ್ಲಿ ಹೇಳುವುದಿದ್ರೆ ಬೇಡ, ಅದು ಬೇಡ, ಅದಕ್ಕೆ ಅದು ಅದು
ಆ ಊರಿನ ಭಾಷೆಯಲ್ಲಿ ಹೇಳ್ಬೇಡ, ನನಗೆ ಬೇಡ. ಅದು ನೀನು ನಾನು ಮಾತಾಡೋ ಭಾಷೆ ಅಲ್ಲ. ನೀನು ನಾನು ಮಾತಾಡೋ ಕೆಂಡ ಮದ್ದಳೆ ಚಕ್ರತಾಳದ ವಿಷಯ ಮಾತಾಡೋರಲ್ಲಿ ಮಾತಾಡ್ತೇನೆ. ನೀನು ನಾನು ಮಾತಾಡೋ ಊರಿನ ಭಾಷೆ ಬೇಡ.
ನಾನು ನಿಜವಾಗಿ ನಾನೊಂದು ನಿಜವಾಗಿ ಹೇಳ, ಶರ್ಯಾತಿ ಮಹಾರಾಜನು ಪುತ್ರ ಕಾಮೇಷ್ಟಿ ಮಾಡಿದ್ದೆಷ್ಟು ದೊಡ್ಡ ಸಾಧನೆ.
ಆ ಆ ಹ್ಮ್
ನೀನು ನೋಡು, ಅಷ್ಟು ಎತ್ತರದಿಂದ ಕೆಳಗಿನದ್ದು ಹೆಕ್ಕಿ ಮಾತಾಡುವುದು ಬಿಟ್ಟದ್ದು ಅಷ್ಟೇ ದೊಡ್ಡ ಸಾಧನೆ ನನ್ನ ಪಾಲಿಗೆ.
ಆ ನಾನು ಮೂರು ಲೋಕದಲ್ಲಿ ಹೋಗ್ತೇನೆ, ನಾನು ಮೂರು ಲೋಕದಲ್ಲಿ ಹೋಗ್ತೇನೆ.
ನೀನು ಹಾಗೆ ಮಾತಾಡದಾಗೆ ಸ್ವಯಂ ನಿಯಂತ್ರಣ ಸಾಧಿಸಿದೆಯಲ್ಲ, ಅದು ವಿಷಯ.
ನೀನು ನನ್ನ ಸಹವಾಸದಿಂದ ನೀನು ಬೇರೆ ಏನಾದರೂ ಮಾತಾಡೋದು ಬೇಡ.
ಇಲ್ಲ, ನಾನು ಒಳ್ಳೇದೇ ಹೇಳುದು, ನಾನು ಹಾಗೆಲ್ಲ ಹೇಳುವುದಿಲ್ಲ, ನಿರ್ಜೀವವಾದದ್ದಕ್ಕಲ್ಲ.
ಹ್ಮ್ ಆ ಆ ಹ್ಮ್
ರಾಕ್ಷಸರು ಸಾಧಾರಣವಾಗಿ ಊರಿನಲ್ಲಿ ದನ ಹೇಳಿದ ಹಾಗೆ ಕೇಳದಿದ್ರೆ ಹೊಡೆಯುವುದಕ್ಕೆ ದನ ಹೊಡೆಯುವುದನ್ನು ದನಕ್ಕೆ ಹೊಡೆದಾಗ ಹೊಡೆದರೆ ಅಕುಂಠಿತವಾದ ವೈಕುಂಠಧಾಮದ ಕ್ಷೀರಾಬ್ಧಿ ತೀರಕ್ಕೆ ಹೋಗಿ ನಿಮಗೆ ಪ್ರಾರ್ಥನೆ ಮಾಡಿ ದೇವರೇ ಕಾಪಾಡು ಅಂತ ಹೇಳುವುದಕ್ಕಾಗ್ತದೆ.
ಹ್ಮ್ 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 ಹ್ಮ್
ದೇವ ಮರ್ಯಾದೆಯನ್ನು ಉಲ್ಲಂಘಿಸಿ ಚವನ ಒಂದು ಯಾಗ ಮಾಡ್ತಾನೆ ಅಂತ ಶಂಕೆ ಬಂದ ಕಾಲದಲ್ಲಿ ನಿನ್ನ ಕೈಯಲ್ಲಿದ್ದ ಕುಲಿಶ ದಳಪಿಸ್ತದೆ, ನಿನಗೆ ಅಲ್ಲಿ ಹೋಗಿ ಕೇಳಲಿಕ್ಕಾಗುವುದಿಲ್ಲ.
ಹ್ಮ್
ಸಣ್ಣವರ ಮೇಲೆ ಸವಾರಿ ಮಾಡುವುದಕ್ಕೆ ಬರ್ತೀನಿ ನೀನು. ಆದ್ದರಿಂದ ಹೇಳಿದೆ, ಮೀರಿ ನುಡಿಯುವೆಯಲೇ ಅಹಲ್ಯಾಜಾರ. ನಿನ್ನ ಇಡೀ ಚರಿತ್ರೆ ಗೊತ್ತುಂಟು ನನಗೆ. ನೀನು ಚಾತುರ್ವರ್ಣ್ಯದ
ಸುಮ್ಮನೆ ಹೇಳಬೇಡ ಅಹಲ್ಯಾಚಾರ ಅಂತ.
ಅಂತದ್ದು.
ಮಂತ್ರ ಹೇಳುದು ನೀವೇ, ಅಹಲ್ಯಾಚಾರಾಯ ನಮಃ.
ಹೌದು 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 ಹೌದು.
ಹಾ ಹೇಳು, ಮಂತ್ರ ಹೇಳು, ಒಳ್ಳೇದಾಗ್ತೀನಿ ನೀನು. ಹಾ ಏನು?
ಅದರಲ್ಲಿ ಏನು ಗೊತ್ತೋ, ಅತಿಶಯವಾದ ಗೌತಮನ ತಪೋಭಂಗವಾದಂತಹ ಒಂದು ಅಂಶವು ಅಡಕವಾದದ್ದರಿಂದ ಅದು ಲೋಕಕ್ಕೆ ಮಾನ್ಯ ಎಂಬುದರಿಂದಲೇ ನಮಗೂ ನಿನ್ನ ಆ ಸ್ವರೂಪದಲ್ಲಿ ಪೂಜ್ಯತೆ ಕಂಡಿದೆ.
ಹಾ ಹಾ ಹ್ಮ್ ಹ್ಮ್ ಹಾ
ನಮಗೆ ಪೂಜ್ಯತೆ ಕಂಡಿದೆ ಎಂಬುದರಿಂದ ನೀನು ಮಾಡಿದ್ದು ಸರ್ವಾತ್ಮನ ಸರಿ ಅಂತಾದರೆ, ದೇವತೆಗಳೇ ನಿಮಗಾಗಿ ನಾನು ಹೋದೆ, ಹೋಗಿ ಮೇಷವೃಷಣನಾಗಿ ಬಂದೆ, ನನಗೆ ಏನಾದರೂ ಮಾಡಿ ಅಂತ ಹೇಳಿದಾಗ ಮುಕ್ಕೋಟಿ ದೇವತೆಗಳಲ್ಲಿ ಎಲ್ಲರೂ ಮುಖ ತಿರುಗಿಸಿಕೊಂಡು ಮಾಡಿದ್ದನ್ನು ಅನುಭವಿಸುತ್ತಾ ಹಿಂದೆ ಹೋದ್ರಂತಲ್ಲ, ಯಾವ ಕರ್ಮಕ್ಕೆ?
ಹ್ಮ್ ಹ್ಮ್ ಹಾ ಹ್ಮ್ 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 ಅದು ಯಾರೋ ಪ್ರಸಂಗ ಮಾಡಿದ್ದನ್ನು ಹಿಡ್ಕೊಂಡು ಕೇಳಬೇಡ ನೀನು.
ಯಾವ
ನೋಡು, ಮೇಲಿನವರು ನಮಗೆಂತ ಶಾಸನ ಕೊಟ್ಟದ್ದು.
ಅದನ್ನೇ ಅದ ಅದನ್ನೇ ನಿನಗೆ ನಿನಗೆ
ಇಂದ್ರ ಶಕ್ರ ಆ ಜಾಗದಲ್ಲೇ ಇರುವವ. ಒಂದೊಂದು ಪ್ರಸಂಗದಲ್ಲಿ ಹೋಗುವಾಗ ಒಂದೊಂದು ಸ್ವಲ್ಪ ಒರೆಸಿಕೊಂಡು ಹೋಗ್ತೇವೆ, ಏನ್ ಮಾಡುದು?
ಅದನ್ನೇ ಹೇಳಿದ್ದು ನಾನು ಕೇಳ ಅಲ್ಲ, ಅದಕ್ಕೋ ಹುಟ್ಟು ಗುಣ ಅದು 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 ಊರಿನವರಿಗೆ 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 ಅಲ್ಲಲ್ಲ, ಅದು ನಿನಗೆ ನಾನು ನಿನಗೆ ಅನ್ವಯಿಸಿ ಹೇಳ್ತೇನೆ.
ಹ ಹ ಹ ಗಡ್ಡ ಹತ್ತಿದ್ರು ಬಿಡುವುದಿಲ್ಲ, ನಾನು ಹೇಳಿದ್ನಲ್ಲ. ಹ ಹ ಹ ಅದು ನಿನಗೆ ಅಂತ, ನೀನು ಊರಿನವ, ನಾನು ಹೊರಗಿನವ. ಹ
ಹುಟ್ಟಿದವ ನೂರು ಯಾಗ ಮಾಡಿದ್ರು ಸ್ವರ್ಗಕ್ಕೆ ಹತ್ತಿದ್ರು ಆ ಬುದ್ಧಿ ಪೂರ್ತಿ ಬಿಡುವುದಿಲ್ಲ.
ಹ್ಮ್ ಬುದ್ಧಿ ಬಿಡುವುದು ಹೇಗೆ?
ನೂರು ಯಾಗ ಮಾಡಿ ಸ್ವರ್ಗಕ್ಕೆ ಏರಿದ್ರು ಕೂಡ ಆ ದುರ್ಗುಣ ಕೆಲವು ಅಂಶಭೂತವಾಗಿ ಇರ್ತದಲ್ಲ.
ಹ ದುರ್ಗುಣ ಅಲ್ಲ, ಸಗುಣ ಅದು.
ಅಲ್ಲಲ್ಲ, ಇರ್ಲಿ, ಅದು ನೀನು ಹೇಗೆ ಬೇಕಾದ್ರೆ ಹೇಳು.
ಹ ಹ್ಮ್
ನೀನು ಚಾತುರ್ವರ್ಣ್ಯ ವ್ಯವಸ್ಥೆ ದೇವತೆಗಳಲ್ಲಿದ್ದರಿಂದ ನಾವು ಆಹುತಿ ಕೊಡುವಾಗ ನಾವು ಆಹುತಿಯಿಂದ ಪ್ರತಿಪಾದ್ಯನಾದ ದೇವತೆಗಳ ವರ್ಣ ನೋಡಿ ಆವಾಹಿಸುವುದಲ್ಲ, ಕೊಡುವುದಲ್ಲ.
ಹ್ಮ್ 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 ಹ್ಮ್
ಗುಣಕರ್ಮ ವಿಭಾಗದಿಂದ ವರ್ಣಸಿ ವರ್ಣ ಒಂದು ವಿಷಯ, ವರ್ಣಕ್ಕೆ ಸಂಬಂಧಿಸಿದಂತಹ ವಿಭಜನೆ ವರ್ಣಾನುಪೂರ್ವಿ ಅದು ನಿರ್ಣಯ ಆದದ್ದು ಆಯಾ ಲೋಕದ ಸ್ಥಿತಿಗೆ ಮತ್ತು ಗತಿಗೆ.
ಹ್ಮ್ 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 ಹ್ಮ್
ಅದು ಇನ್ನೊಂದು ಲೋಕದ ಆರಾಧನೆಗಾಗಲಿ ಉಪೇಕ್ಷೆಗಾಗಲಿ ಕಾರಣವಾಗುವುದಕ್ಕಿಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಅವರು ಗುಣಯುತರಾಗಿ ಕರ್ಮವನ್ನು ಮಾಡಬೇಕಾದ ಮೇಲೆ ದೇವಲೋಕ, ಭೂಲೋಕದಲ್ಲೂ ಹಾಗೆ ದೇವಲೋಕದಲ್ಲೂ ಹಾಗೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ವರ್ಣ ನೋಡಿಯೇ ಕೊಡುವುದು ಹೌದಾದ್ರೆ ಈಗ ನಿನ್ನಲ್ಲಿ ಕೇಳ್ತೇನೆ, ಅಹಲ್ಯಾಜಾರನಿಗೆ ಸ್ತುತಿ ಅಂತ ಹೇಳುವುದಕ್ಕಿಂತ ನೀನು ಹೇಳಿದಲ್ಲಿಗೆ ನಾನು ಬಂದದ್ದು.
ಹ್ಮ್ ಏನು? ಹ್ಮ್ ಹ್ಮ್ ಹ್ಮ್
ಕ್ಷತ್ರಿಯನಾದವ ಜಾರನಾದ್ರೆ ಇದೀಗ ಯಾವ ವರ್ಣದವರಿಗೆ ವಿಹಿತವಾದ ಕರ್ಮ? ಈಗ ಬ್ರಾಹ್ಮಣರ ಜ್ಞಾನಯಜ್ಞದಲ್ಲಿ ಇದು ಬರ್ತದೋ, ಕ್ಷತ್ರಿಯರ ಪಾಲನಾ ಕಾರ್ಯದಲ್ಲಿ ಬರ್ತದೋ, ಗುಪ್ತರ ವ್ಯಾಪಾರದಲ್ಲಿ ಬರ್ತದೋ, ಅಥವಾ ಸೇವಾ ತತ್ಪರರಾದವರ ಸೇವಾ ಕರ್ಮ ವೈದುಷ್ಯದಲ್ಲಿ ಬರ್ತದೋ?
ಹ್ಮ್ ಹ್ಮ್ ಹ್ಮ್
ಈಗ ಅಹಲ್ಯಾಜಾರನಾದದ್ದು ಚಾತುರ್ವರ್ಣ್ಯದಲ್ಲಿ ಯಾವ ಕರ್ಮ?
ಹ್ಮ್ ಲೋಕಹಿತಾರ್ಥ.
ಹೌದಾ?
ಹ ಹ ಹ್ಮ್ ಹ್ಮ್ ಹ್ಮ್
ಈಗ ಅದೇ ಹೌದಾದರೆ ಆ ನೆಲೆಯನ್ನು ನೋಡಿ ವರ್ಣವನ್ನು ಗ್ರಹಿಸದೆ ಆಹುತಿ ಕೊಟ್ಟಾಗ ಇದನ್ನು ಮಮ ಅಂದದ್ದನ್ನು ನೀನು ಸ್ವೀಕರಿಸ್ತಿ ಅಂತ ಆದರೆ ಸ್ವೀಕರಿಸ್ತಿ ಅಂತ ಆದರೆ ಲೋಕಹಿತ ಅಶ್ವಿನಿ ದೇವತೆಗಳು ಸನ್ಮಾನ್ಯರಾದದ್ದರಿಂದ ಆಹುತಿ ಕೊಡ್ತೇನೆ, ಸೋಮಪಾಯಿಗಳನ್ನಾಗಿಸ್ತೇನೆ ಅಂತ ಹೊರಟದ್ದರಿಂದ ಲೋಕದ ಕಲ್ಯಾಣ ಸಾಧನೆ ಆಗ್ತದೆ ಅಂತ ಅಚಲವಾಗಿರುವಾಗ ದೇವೇಂದ್ರ ತಲೆಯ ಮೇಲಿದ್ದವರು ನಿರ್ಣಯಿಸುವವರು ಹೇಳಿದಾಗ ಕೇಳ್ತೇನೆ ಬಿಟ್ರೆ ನೀನು ಬಂದು ಹೇಳಿದ್ರೆ ಆ ಸ್ಥಾನದಲ್ಲಿ ಅನಧಿಕಾರಿಯಾಗಿ ಆಡಿದ್ದನ್ನು ಕೇಳುವುದಕ್ಕಾಗುವುದಿಲ್ಲ ಅಂದ್ರೆ ಆಗುದಿಲ್ಲ.
ಹ್ಮ್ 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 ದೇವರಿಗೆ ಜಾತ್ರೆ ಮೊದಲು, ಭೂತಕ್ಕೆ ಬಡಿಸುವುದು ಮತ್ತೆ. ಅರ್ಥ ಆಯ್ತಾ? ಏ ಬಣಬುರಿ,
ಬಳಗೌರಿಯೇ ನಿನ್ನ ಬಡ ಮುನಿಯೇ ಬಡದು ನಿನಗೆ ನಿನ್ನದು ತಂಥವನೈವೆ ಎನ್ನುತ್ತ ಶತಮಥನು ಘನರೋಷದಲ್ಲಿ ಕುರಿಸವನೆತ್ತಿ ಛವನನ ಕ್ಷಣಗೆಂದು ಎಚ್ಚರದು
ಏ ಬಣಬುರಿಷಿಯೇ, ಏ ಚಿಲ್ಲರ ಋಷಿಯೇ, ಎಂತೆಂಥದ್ದನ್ನೆಲ್ಲ ನಾನು ನೋಡಿದ್ದೇನೆ. ದೇವೇಂದ್ರ ಏನು ಬಾರಿ ಮಾತಾಡ್ತೀಯಲ್ಲ, ನಿನ್ನ ತಲೆ ಹೊಟ್ಟೆ ಎಳೆದು ಹೋಗಬೇಕು.
ಎನ್ನನಿಗಾಗ ನೆನೆದ ಬಳಿಕ ಮುನಿತ್ರನು ಕೋಪಿಸದ ಸಣ್ಣ ವಿಧಾತ ಮಂತ್ರಗಳ ಆಹುತಿಯ ಇಡಲಂದು ನಡೆದಿತು ಅದ್ಭುತ.
ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ, ಇಲ್ಲಿ ಬಾರ. ಅದೆಷ್ಟು ನೋಡಿದ್ರು ನೋವಾಗುದಿಲ್ಲ, ಹಾಗೆ ಇರ್ತದೆ. ನೀನು ನನ್ನನ್ನು ಯಾವ ಋಷಿ ಅಂದೆ? ಎಂತ ಋಷಿ ಅಂದೆ? ಮತ್ತೊಂದು ಹೇಳಿದ
ಚಿಲ್ಲರೆ
ಬಡವರಿ ಅಲ್ಲ, ಮತ್ತೊಂದು ಹೇಳಿದೆ.
ಚಿಲ್ಲರೆ.
ಹಾ, ಅದರಲ್ಲಿ ಅದರಲ್ಲಿ ಒಂದು ತೆಗೆದು ನಿನಗೆ ಎಸೆದದ್ದು, ಅದಕ್ಕೆ ಇಷ್ಟ ಆಗಿದೆ. ನನ್ನಲ್ಲಿದ್ದ ಅದಕ್ಕೆ ಇಷ್ಟು ಸಾಮರ್ಥ್ಯ ಉಂಟು. ನನ್ನ
ಅಲ್ಲ, ನನ್ನ ಚಿಲ್ಲರೆ ಇಷ್ಟು ಮಾಡ್ತದೆ.
ಅದಕ್ಕೆ ಇಷ್ಟು ಸಾಮರ್ಥ್ಯ ಉಂಟು. ಆಗಲಿಲ್ಲ ನಿನಗೆ ಅನಧಿಕಾರಿಯಾಗಿ ಆಸ್ಥಾನದಲ್ಲಿ ಬಂದು ಅಧಿಕ ಪ್ರಸಂಗ ಮಾಡಿದವನಿಗೆ ಆಗಬೇಕಾದ ಶಿಕ್ಷೆ ಆಗಬೇಕು ಅಂತಾದರೆ ಯಜ್ಞಗುಂಡ ಯಜ್ಞಗುಂಡ ಆಗಬೇಕು. ಇದು ಇಲ್ಲಿಂದಲೇ ಘೋರಮುದ್ಗರ ಸೂತ್ರದಿಂದ ನಿನ್ನನ್ನು ದಂಡಿಸುವುದಕ್ಕೆ ಬೇಕಾಗಿ ಮಾಡಬಹುದಾದ ಮಂತ್ರದ ಸಾಧ್ಯತೆ ಏನು ನೋಡು, ಏನು ನೋಡು, ಇದು.